ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಜೀವನವನ್ನು ಸರಳೀಕರಣಗೊಳಿಸಿದಾಗ ಮಾತ್ರ ಮಾನಸಿಕ ನೆಮ್ಮದಿಯಿಂದ ಬದುಕಬಹುದು ಎಂದು ಹುಕ್ಕೇರಿ ಹಿರಿಯ ಸಿವಿಲ್ ನ್ಯಾಯಾಧೀಶ ರಾಜಣ್ಣ ಸಂಕಣ್ಣವರ್ ಹೇಳಿದರು. ಅವರು ಇಂದು ವಿಶ್ವ ಮಾನಸಿಕ ಆರೋಗ್ಯ ಮತ್ತು ಹಿರಿಯ ನಾಗರಿಕ ದಿನಾಚರಣೆ ಅಂಗವಾಗಿ ಹುಕ್ಕೇರಿ ತಾಲೂಕು ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ, ಆರೋಗ್ಯ ಇಲಾಖೆ ಮತ್ತು ಸರಕಾರಿ ಪ್ರಥಮ ದರ್ಜೆ ಕಾಲೇಜು ಹಾಗೂ ವಿವಿಧ ಇಲಾಖೆಗಳ ಆಶ್ರಯದಲ್ಲಿ ಜರುಗಿದ ಕಾರ್ಯಕ್ರಮವನ್ನು ಸಸಿಗೆ ನೀರು ಹಾಕುವ ಮೂಲಕ ಚಾಲನೆ ನೀಡಿದರು. ವೇದಿಕೆ ಮೇಲೆ ಪ್ರಾಚಾರ್ಯ ಪ್ರಕಾಶ್ ಲಕ್ಷಟ್ಟಿ, ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಕೆಬಿ ಕುರುಬೇಟ್, ಉಪಾಧ್ಯಕ್ಷ ಬಿಎಂ ಜಿನರಾಳೆ, ಕಾರ್ಯದರ್ಶಿ ಎಸ್ಜಿ ನದಾಫ್, ಸರಕಾರಿ ವಕೀಲ ಅನಿಲ್ ಕರೋಶಿ, ಕೆಪಿ ಸಿರಗಾಂವ್ಕರ್, ತಾಲೂಕಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ಉದಯ್ ಕುರ್ಚಿ, ಪೊಲೀಸ್ ಇನ್ಸ್ಪೆಕ್ಟರ್ ಮಹಾಂತೇಶ್ ಬಸ್ಸಾಪುರೆ ಉಪಸ್ಥಿತರಿದ್ದರು. ನ್ಯಾಯಾಧೀಶ ಸಂಕಣ್ಣವರ್ ಮಾತನಾಡಿ, ನಮ್ಮ ಜೀವನದ ಶೈಲಿಯನ್ನು ಬದಲಾವಣೆ ಮಾಡಿಕೊಂಡು ಪ್ರತಿದಿನದ ಕಾಯಕದ ಜೊತೆಗೆ ನಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿಕೊಳ್ಳಬೇಕು ಮತ್ತು ಮೊಬೈಲ್ಗಳಿಂದ ದೂರ ಇದ್ದು ನಮಗೆ ಬೇಕಾದಷ್ಟೇ ಉಪಯೋಗ ಮಾಡಬೇಕು ಎಂದು ಸಲಹೆ ನೀಡಿದರು.
ಈ ಒಂದು ಮೆಂಟಲ್ ಹೆಲ್ತ್ ಡೇ ಅಂದ ತಕ್ಷಣ, ವಿಶ್ವ ಮಾನಸಿಕ ಆರೋಗ್ಯ ದಿನಾಚರಣೆ ಅಂದ ತಕ್ಷಣ ನಿಮ್ಮ ತಲೆಯಲ್ಲಿ ಬರೋದೆಲ್ಲದು ಸ್ವಲ್ಪ ಮಟ್ಟಿಗೆ ಮಾನಸಿಕವಾಗಿ ಅಸ್ವಸ್ಥರಿದ್ದವ್ರ ಬಗ್ಗೆ ದಿನಾಚರಣೆ ಏನು ಅಂತ ನೀವು ಅನ್ಕೋಬಹುದು. ಆದರೆ ಅದು ತಪ್ಪು. ಪ್ರತಿಯೊಬ್ಬರೂ ಸಹ ನಾವು ಇವತ್ತಿನ ದಿನ ಚಿಕ್ಕವರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ವಿದ್ಯಾರ್ಥಿನಿಯರಾಗಿರ್ಬೋದು, ಪ್ರಾಧ್ಯಾಪಕ ವೃಂದದವರಾಗಿರ್ಬೋದು ಮತ್ತು ವಕೀಲ ಮಿತ್ರರಾಗಿರ್ಬೋದು, ನಾವು ಒಂದಲ್ಲ ಒಂದು ಒತ್ತಡದಲ್ಲಿ ಜೀವನ ಕಳೀತಾ ಇದ್ದೇವೆ. ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ರೀತಿಯಿಂದ ಒತ್ತಡ. ಈ ಒತ್ತಡ ಯಾಕೆ ಬರುತ್ತೆ ಅಂತ ನಮ್ಮನ್ನು ನಾವೇ ಮನನ ಮಾಡಿಕೊಳ್ಬೇಕು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಪ್ರಾಚಾರ್ಯ ಪ್ರಕಾಶ್ ಲಕ್ಷಟ್ಟಿ, ನಾವು ಹಿರಿಯರಿಗೆ ಗೌರವ ನೀಡಿದರೆ ಮಾತ್ರ ಮುಂದಿನ ದಿನಗಳಲ್ಲಿ ನಮಗೆ ಗೌರವ ಲಭಿಸಲಿದೆ. ಕಾರಣ ಪ್ರತಿಯೊಬ್ಬರೂ ಹಿರಿಯರಿಗೆ ನಮಿಸಿ ನಮ್ಮ ಕಾರ್ಯವೈಖರ್ಯಗಳನ್ನು ಮಾಡಿದರೆ ನಮಗೆ ಯಾವುದೇ ರೀತಿ ಮಾನಸಿಕ ಒತ್ತಡ ಬರುವುದಿಲ್ಲ ಎಂದರು.
ಹಿರಿಯ ನಾಗರಿಕರಿಗೆ, ನಮ್ಮ ಮನೆಯಲ್ಲಿರುವ ಎಲ್ಲ ಹಿರಿಯ ನಾಗರಿಕರಿಗೆ ನಾವು ಅವರಿಗೆ ಒಂದು ಯಾವ ರೀತಿ ಕೊಡಬೇಕಪ್ಪ ಅಂತಂದರೆ ಗೌರವವನ್ನು ಕೊಡಬೇಕು. ಯಾವ ರೀತಿ ಅಂತಂದರೆ ಏನೋ ಚಿಕ್ಕ ಪುಟ್ಟಗಳು ಅವ್ರದ್ದು ಸರ್ ಕುರ್ಚಿ ಸರ್ ಹೇಳಿದ್ರು, ಏಜ್ ಆದ್ಮೇಲೆ ವೇರಿಯೇಷನ್ಸ್ ಇರ್ತದೆ. ಅಂಥ ಸಂದರ್ಭದೊಳಗೆ ನಮ್ಮ ಮನೆಯೊಳಗೆ ಹಿರಿಯರಿದ್ದಾಗ ಅಥವಾ ನಾವು ಎಲ್ಲೋ ಸಮಾಜದಲ್ಲಿ ಅಡ್ಡಾಡುವಾಗ ಅಥವಾ ಮಾರ್ಕೆಟ್ದಲ್ಲಿ ಅಥವಾ ಎಲ್ಲೋ ಒಂದು ಕಡೆ ಬಸ್ನಲ್ಲಿ ಇರ್ಬೋದು, ಅಂಥ ಸಂದರ್ಭದೊಳಗೆ ನಾವೇನು ಅವ್ರಿಗೆ ದುಡ್ಡು ಕೊಡೋದೇನು ಬೇಡ, ಜಸ್ಟ್ ಅವ್ರಿಗೊಂದು ಗೌರವ ಕೊಟ್ಟು ಏನು ನಮ್ಮ ಕಡೆಯಿಂದ ದುಡ್ಡು ಇಲ್ಲದೆ ಸಹಾಯ ಮಾಡೋಕೆ ಏನು ಸಾಧ್ಯ ಇಲ್ಲ ಅದನ್ನ ಮಾಡ್ತಾರೆ ನಮ್ಮ ವಿದ್ಯಾರ್ಥಿಗಳು ಅಂತ ಹೇಳಿ ಭಾವಿಸ್ತಾ ತಿಳ್ಕೊಂಡಂಗೆ ನೋಡ್ರಿ, ಮನುಷ್ಯನಿಗೆ ಬಹಳ ಪ್ರಮುಖವಾದ ನಾವು ಆಳವಾಗಿ ವಿಚಾರ ಮಾಡಿದಾಗ ಆಸೆ ಅನ್ನೋದು ಬಹಳ ಕೆಟ್ಟ ಎಕ್ಸ್ಪೆಕ್ಟೇಷನ್ಸ್. ನಾನು ಅದರಲ್ಲಿ ದೀರ್ಘವಾಗಿ ನಾನು ಶ್ರೀಮಂತ ಆಗ್ಬೇಕಂತ ಅನ್ನೋ ಬಯಕೆ ಇತ್ತಂದ್ರೆ ಇವೆಲ್ಲ ಬರ್ತಾವ ನೋಡ್ರಿ. ಅಕ್ಕಪಕ್ಕ ಮಾನಸಿಕ ಇರ್ಬೋದು, ವಿವಿಧ ಕಾನೂನುಗಳಿರ್ಬೋದು, ಅಥವಾ ಹಿರಿಯರಿಗೆ ನಾವು ಗೌರವ ಕೊಡದೇ ಇರ್ಬೋದು, ಇವೆಲ್ಲ ಕಾರಣ ಆಗ್ತವ. ಅದಕ್ಕೆ ನಾವು ಎದ್ರೊಳಗೆ ಆಸೆ ಅನ್ಲಿಮಿಟೆಡ್ ಇರ್ಬೇಕಂತಂದ್ರೆ ಓದೋದ್ರೊಳಗೆ ಅನ್ಲಿಮಿಟೆಡ್ ಇರ್ಬೇಕು.
ಈ ಸಂದರ್ಭದಲ್ಲಿ ನ್ಯಾಯವಾದಿಗಳ ಸಂಘದ ಪದಾಧಿಕಾರಿಗಳಾದ VL Gasti, AA Bagewadi, SY Egannavar ಹಾಗೂ ಸರಕಾರಿ ಪ್ರಥಮ ದರ್ಜೆ ಕಾಲೇಜು ಉಪನ್ಯಾಸಕರು, ವಿದ್ಯಾರ್ಥಿಗಳು ಹಾಜರಿದ್ದರು. ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.